ಇವತ್ತು ಗುರುಪೂರ್ಣಿಮೆ ಆಗಿರೋದ್ರಿಂದ ಗುರುಗಳಿಗೆ ನಮಸ್ಕರಿಸೋಕೆ ವಿಶೇಷವಾದಂತ ದಿನ ಅಂತಾನೆ ಹೇಳಲಾಗುತ್ತೆ. ಗುರುಗಳ ಪಾದವನ್ನ ಮುಟ್ಟಿ ನಮಸ್ಕರಿಸೋಕೆ ಇದು ಸೂಕ್ತ ದಿನ. ನಮ್ಮ ಗುರುಗಳಿಗೆ ನಮ್ಮ ಜೀವನದಲ್ಲಿ ಕೊಟ್ಟಿರುವಂತಹ ಕೊಡುಗೆಗೆ ಧನ್ಯವಾದ ತಿಳಿಸೋಕೆ ಸೂಕ್ತವಾದಂತ ದಿನ ಅಂತ ಹೇಳಲಾಗುತ್ತೆ. ನಾನಿವತ್ತು ನಾರಾಯಣ ಶಾಸ್ತ್ರಿ ರಸ್ತೆಯಲ್ಲಿರುವ ಸುಬ್ರಾಯನ್ಕೆರೆ ರಾಘವೇಂದ್ರ ಸ್ವಾಮಿ ಮಠದಲ್ಲಿದ್ದೇನೆ. ಎಲ್ಲರೂ ಕೂಡ ಭಕ್ತಾದಿಗಳು ಗುರುರಾಯರ ಆಶೀರ್ವಾದವನ್ನ ಪಡೆಯೋದಕ್ಕೆ ಭಕ್ತಾದಿಗಳು ಸಾವಿರಾರು ಸಂಖ್ಯೆಯಲ್ಲಿ ಆಗಮಿಸಿದ್ದಾರೆ. ನಾನು ನಿಮಗೆ ದೃಶ್ಯದಲ್ಲಿ ತೋರಿಸ್ತಾ ಹೋಗ್ತೇನೆ, ಮತ್ತೆ ಅದರ ವಿಶೇಷತೆ ಏನು ಅಂತ ಕೂಡ ಹೇಳ್ತಾ ಹೋಗ್ತೇನೆ. ಗುರುಗಳಿಗೆ ಒಂದು ರೀತಿಯಲ್ಲಿ ವಿಶೇಷವಾಗಿ ಆ ಭಕ್ತಿಯನ್ನ ಸಲ್ಲಿಸೋದಕ್ಕೆ, ನಮ್ಮ ತಮ್ಮ ಕೊಡುಗೆಗೆ ಧನ್ಯವಾದವನ್ನ ತಿಳಿಸೋದಕ್ಕೆ ವಿಶೇಷವಾದಂತ ದಿನ ಈ ಗುರುಪೂರ್ಣಿಮೆ. ಪ್ರತಿ ವರ್ಷ ಕೂಡ ಈ ಗುರುಪೂರ್ಣಿಮವನ್ನ ಆಚರಿಸಲಾಗುತ್ತೆ. ಏನು ಆ ಗೌತಮ ಬುದ್ಧ ತನ್ನ ಮೊದಲ ಧರ್ಮೋಪದೇಶವನ್ನ ನೀಡಿದಂತ ದಿನ ಅಂತ ಹೇಳಲಾಗುತ್ತೆ. ಇನ್ನು ಹಿಂದೂ ಮಹಾಕಾವ್ಯದ ಪ್ರಕಾರ ಮಹಾಭಾರತದ ಕರ್ತೃ ಆದಂತ ವೇದವ್ಯಾಸರ ಜನ್ಮದಿನ ಇದು. ಹಾಗಾಗಿ ಅವರನ್ನ ಗುರುಗಳು ಅಂತ ಸ್ವೀಕರಿಸಿದಂತ ಎಲ್ರಿಗೂ ಮತ್ತು ಎಲ್ಲ ಗುರುಗಳಿಗೆ ನಮಸ್ಕರಿಸೋಕೆ ಸೂಕ್ತವಾದಂತ ದಿನ ಅಂತ ಹೇಳಲಾಗುತ್ತೆ. ಏನು ಗುರುಪೂರ್ಣಿಮೆ ಜುಲೈ ಇಪ್ಪತ್ತೊಂದರಂದು ಈ ಬಾರಿ ಬಂದಿರುವಂತದ್ದು. ಗುರುಪೂರ್ಣಿಮೆಯಲ್ಲಿ ನಮ್ಮ ಗುರುಗಳು ಮತ್ತು ಶಿಕ್ಷಕರಿಗೆ ಇದನ್ನ ಸಮರ್ಪಣೆಯನ್ನ ಮಾಡ್ಲಾಗುತ್ತೆ. ಒಂದು ಮಾತು ಕೂಡ ಇದೆ, ಹರ ಮುನಿದರು ಗುರು ಮುನಿಬಾರ್ದು ಅಂತ. ಯಾಕಂದ್ರೆ ಸರಿಯಾದ ದಾರಿಯಲ್ಲಿ ನಡೆದೋ ನಡೆಯೋದಕ್ಕೆ ಕೇವಲ ಗುರಿ ಇದ್ರೆ ಸಾಲದು, ಸರಿಯಾದಂತ ಗುರು ಇದ್ರೆ ನಮ್ಮ ಗುರಿಯನ್ನ ತಲುಪೋದಕ್ಕೆ ಸೂಕ್ತವಾಗಿರುತ್ತೆ ಅಂತ ಕೂಡ ಹೇಳಲಾಗುತ್ತೆ. ಹಾಗಾಗಿ ಗುರುಪೂರ್ಣಿಮೆಯಲ್ಲಿ ನಮ್ಮ ಗುರುಗಳು ಮತ್ತು ಶಿಕ್ಷಕರನ್ನ ಯಾರು ನಾವು ಸ್ವೀಕಾರವನ್ನ ಮಾಡಿರ್ತೇವೆ, ಅವರು ಕೂಡ ನಮ್ಮನ್ನ ಶಿಷ್ಯರು ಅಂತ ಸ್ವೀಕಾರವನ್ನ ಮಾಡಿರ್ತಾರೆ. ಅವರಿಗೆ ನಮಸ್ಕರಿಸೋಕೆ, ನಮ್ಮ ಒಂದು ರೀತಿಯಲ್ಲಿ ಧನ್ಯವಾದವನ್ನ ತಿಳಿಸೋದಕ್ಕೆ ಸೂಕ್ತವಾದಂತ ದಿನ ಅಂತ ಹೇಳಲಾಗುತ್ತೆ. ಅವ್ರು ನಮ್ಮ ಜೀವನಕ್ಕೆ ಸೂಕ್ತ ಮಾರ್ಗದರ್ಶಕರಾಗಿ ಒಳ್ಳೆ ಮಾರ್ಗದಲ್ಲಿ ನಮ್ಮನ್ನ ಕರ್ಕೊಂಡು ಹೋಗ್ತಾರೆ. ಯಾಕಂದ್ರೆ ಸರಿಯಾದ ರೀ ಗುರು ಇದ್ರೆ ನಮ್ಮ ಗುರಿ ತಲುಪೋದಕ್ಕೆ ಒಳ್ಳೇದಾಗತ್ತೆ ಅನ್ನೋ ಕಾರಣವಾಗಿ ನಮ್ಮ ಗುರುಗಳನ್ನ ಪೂಜಿಸುವ ಮೂಲಕ ಈ ದಿನವನ್ನ ಗುರುತಿಸಲಾಗುತ್ತೆ. ಇವತ್ತು ಸುಬ್ರಾಯನ್ಕೆರೆ ರಾಘವೇಂದ್ರ ಸ್ವಾಮಿ ಮಠದಲ್ಲಿ ಸಾವಿರಾರು ಸಂಖ್ಯೆಯಲ್ಲಿ ಭಕ್ತರು ಗುರುರಾಯರನ್ನ ನಮ್ಮ ಗುರುಗಳು ಅಂತ ಸ್ವೀಕರಿಸಿ ಗುರುಗಳಿಗೆ ನಮಸ್ಕಾರವನ್ನ ಮಾಡಿ ಗುರುರಾಯರ ಆಶೀರ್ವಾದವನ್ನ ಪಡೆದುಕೊಳ್ಳೋಕೆ ಸಾವಿರಾರು ಸಂಖ್ಯೆಯಲ್ಲಿ ಜನಗಳು ಆಗಮಿಸಿರುವಂಥದ್ದು. ಇನ್ನು ಅವರ ಜೀವನದಲ್ಲಿ ಮಾರ್ಗದರ್ಶಕರಾಗಿ ಹಲವಾರು ಜನ ಯಾರ್ಯಾರು ಗುರುಗಳನ್ನ ಸ್ವೀಕರಿಸಿರ್ತಾರೆ ಅವ್ರಿಗೆಲ್ಲ ಧನ್ಯವಾದ ತಿಳಿಸೋಕೆ ಗುರುಪೂರ್ಣಿಮೆ ಸೂಕ್ತ ದಿನ ಅಂತ ಹೇಳಲಾಗುತ್ತೆ. ಇವತ್ತು ಹಲವಾರು ಜನ ತಮ್ಮ ಸಾಮಾಜಿಕ ಮಾಧ್ಯಮಗಳಲ್ಲಿ, ವಾಟ್ಸ್ಆಪ್ ಸ್ಟೇಟಸ್ಗಳಲ್ಲಿ ಗುರುರಾಯರ ಭಾವಚಿತ್ರ ಆಗಿರ್ಬೋದು ಅಥವಾ ಆ ಸಾಯಿಬಾಬಾರ ಚಿತ್ರ ಆಗಿರ್ಬೋದು, ತಮ್ಮ ತಮ್ಮ ಯಾರು ಗುರುಗಳಂತ ಸ್ವೀಕರಿಸಿರ್ತಾರೆ, ತಮ್ಮ ಶಿಕ್ಷಕರಾಗಿರ್ಬೋದು, ತಮ್ಮ ಗುರುಗಳಾಗಿರ್ಬೋದು, ಯಾರನ್ನಾದ್ರೂ ಹಾಕೊಂಡು ಅವರಿಗೆ ಧನ್ಯವಾದ ತಿಳಿಸೋಕೆ ಗುರುಪೂರ್ಣಿಮೆ ಸೂಕ್ತ ದಿನ ಅಂತ ಹೇಳಲಾಗುತ್ತೆ. ನೀವೀಗ ದೃಶ್ಯದಲ್ಲಿ ಗಮನಿಸ್ತಾ ಇರುವಂತದ್ದು ಸಾವಿರಾರು ಸಂಖ್ಯೆಯಲ್ಲಿ ಜನ ಆಗಮಿಸಿ ಆ ಒಂದ್ ರೀತಿಲಿ ಗುರುರಾಯರ ದರ್ಶನವನ್ನ ಪಡೆದು ಭಕ್ತಿ ಭಾವದಲ್ಲಿ ಮಿಂದೆದ್ದು ಪುನೀತರಾಗೋದಕ್ಕೆ ಸುಬ್ರಾಯನ್ಕೆರೆ ಮಠದತ್ರ ಆಗಮಿಸಿದ್ದಾರೆ. ಇಲ್ಲಿ ಒಂದ್ ರೀತಿಲಿ ಭಕ್ತಿ ಭಾವದ ವಾತಾವರಣ ಇದೆ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಸಾವಿರಾರು ಸಂಖ್ಯೆಯಲ್ಲಿ ಜನಗಳು ಬಂದ್ ಬಂದಿರೋದ್ರಿಂದ ಪ್ರಸಾದ ವಿನಿಯೋಗ ಕೂಡ ನಡೀತಾ ಇದೆ ಇಲ್ಲಿ. ಹಾಗಾಗಿ ಗುರುರಾಯರ ದರ್ಶನವನ್ನ ಪಡೆದುಕೊಳ್ಳೋದಕ್ಕೆ ಸಾವಿರಾರು ಸಂಖ್ಯೆಯಲ್ಲಿ ಭಕ್ತರು ಆಗಮಿಸಿ ಭಕ್ತಿ ಭಾವದಲ್ಲಿ ಮಿಂದೆದ್ದೇಳ್ತಾ ಇರುವಂತದ್ದು.
ಹಲವಾರು ಸಂಖ್ಯೆಯಲ್ಲಿ ಜನ ಬಂದಿರೋದ್ರಿಂದ ಗುರುರಾಯರ ದರ್ಶನವನ್ನ ಪಡೆದುಕೊಳ್ಳೋದಕ್ಕೆ ಗುರು ಪೂರ್ಣಿಮೆಯ ದಿವಸ ನಮ್ಮ ಗುರುಗಳಿಗೆ ಧನ್ಯವಾದವನ್ನ ತಿಳಿಸಿ ಭಕ್ತಿ ಭಾವದಿಂದ ನಮಸ್ಕರಿಸಿ ಅವರ ಆಶೀರ್ವಾದವನ್ನ ಪಡೆದುಕೊಳ್ಳು ಹೋಗ್ಬೇಕು ಅಂತ ಹಲವಾರು ಸಂಖ್ಯೆಯಲ್ಲಿ ಜನಗಳು ಇಲ್ಲಿ ಆಗಮಿಸಿರುವಂಥದ್ದು, ಭಕ್ತಾದಿಗಳು ಆಗಮಿಸಿರುವಂಥದ್ದು. ಇಲ್ಲಿ ಸಾರ್ವಜನಿಕರಿದ್ದಾರೆ, ನಾನು ಅವ್ರನ್ನ ಮಾತಾಡಿಸುವಂತ ಆ ಪ್ರಯತ್ನವನ್ನ ಮಾಡ್ತೀನಿ. ಮೇಡಮ್, ರಾಯರ ಆಶೀರ್ವಾದ ಪಡ್ಕೊಳ್ಳೋಕೆ ಬಂದಿದ್ದೀರಾ, ಏನ್ ಅನ್ನಿಸ್ತಾ ಇದೆ ಮೇಡಮ್?
ಆ ದೇವ್ರು ನೋಡಿದ್ರೆ ಒಂದು ಖುಷಿ ಅಷ್ಟೇ ನಮಗೆ.
ಖುಷಿ ಆಗ್ತಾ ಇದೆ ದೇವರು.
ಗುರುಪೂರ್ಣಿಮೆ ಎಲ್ರಿಗೂ ಒಂಥರ ವಿಶೇಷವಾದಂಥದ್ದು. ಇನ್ನು ರಾಯರು ಕೂಡ ಎಲ್ಲರ ತಮ್ಮ ಭಕ್ತರು ಶಿಷ್ಯಂದ್ರಿಗೆ ಆಶೀರ್ವಾದ ಮಾಡ್ತಾರೆ ಅಂತ ನಂಬಿಕೆ ಇದೆ. ಆ ಬಗ್ಗೆ ಏನನ್ಸುತ್ತೆ ಮೇಡಮ್? ಇವತ್ತು ದರ್ಶನ ಆಯ್ತಾ ನಿಮ್ದು?
ದರ್ಶನ ಆಯಿತು, ನಾವು ಪ್ರತಿ ವಾರ ಬರ್ತೀವಿ, ದರ್ಶನ ಆಯಿತು.
ಪ್ರತಿ ವರ್ಷ ಕೂಡ ಗುರುಪೂರ್ಣಿಮೆನ ಆಚರಿಸಲಾಗುತ್ತೆ ಮೇಡಮ್. ಇನ್ನೊಬ್ರು ಸಾರ್ವಜನಿಕರಿದ್ದಾರೆ, ಅವ್ರನ್ನೂ ಮಾತಾಡ್ಸ್ತೀನಿ. ಪ್ರತಿ ವರ್ಷ ಗುರುಪೂರ್ಣಿಮೆನ ಆಚರಿಸ್ತಾರೆ. ಗುರುಪೂರ್ಣಿಮೆ ದಿನ ರಾಯರ ಆಶೀರ್ವಾದ ಪಡೆಯೋದೊಂದು ಪ್ರತೀತಿ ಇದೆ. ನಿಮ್ ದರ್ಶನ ಆಯ್ತಾ ಮೇಡಮ್, ಹೇಗೆ ಅನಿಸ್ತಾ ಇದೆ?
ದರ್ಶನ ಆಯಿತು, ತುಂಬ ಚೆನ್ನಾಗಿದೆ. ವಾರ ವಾರ ಬರ್ತೀವಿ. ಒಳ್ಳೆ ಅಪ್ಪ ಒಲಿತಾವ್ರೆ ನಮಗೆ.
ಇವತ್ತು ಇನ್ನೂ ವಿಶೇಷ ದಿನ, ಯಾಕಂದ್ರೆ ಗುರುಪೂರ್ಣಿಮೆ ಇವತ್ತು. ಆ ವಾರ ವಾರ ಗುರುವಾರ ಬರೋದು ಅದು ಪ್ರತೀತಿ. ಇವತ್ತು ಗುರುಪೂರ್ಣಿಮೆ ದಿನ ರಾಯರ ಆಶೀರ್ವಾದ ಪಡ್ಕೊಂಡಿದ್ರ ಬಗ್ಗೆ ನಿಮ್ಗೆ ಏನ್ ಅನ್ಸ್ತಿದೆ? ಇಲ್ಲಿ ಪ್ರಸಾದ ವಿನಿಯೋಗ ಎಲ್ಲ ಇರುವಂತದ್ದು, ನಿಮ್ಮ ರೀತಿಯಲ್ಲೇ ಸಾವಿರಾರು ಸಂಖ್ಯೆಯಲ್ಲಿ ಜನಗಳು ಬಂದಿದ್ದಾರೆ, ಭಕ್ತಾದಿಗಳು ಬಂದಿದ್ದಾರೆ, ಏನ್ ಅನ್ಸುತ್ತೆ ಮೇಡಮ್?
ಬರ್ತಾ ಇರ್ತಾರೆ, ಇನ್ನೂ ಬರ್ತಾರೆ, ಸಂಜೆ ರಾತ್ರಿವರೆಗೂ ಇದೆ. ತುಂಬ ಚೆನ್ನಾಗಿದೆ ದರ್ಶನ ಅಂತೂ. ಎದ್ದು ಬರಂಗಿದೆ ರಾಘವೇಂದ್ರ, ಚೆನ್ನಾಗಿದೆ.
ಇವತ್ತಿನ ಅಲಂಕಾರ ಎಲ್ಲ ಹೇಗಿದೆ ಮೇಡಮ್? ಬೃಂದಾವನ ಅಲಂಕಾರ ತುಂಬಾ ಚೆನ್ನಾಗಿದೆ.
ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ. ದೇವರು ಎದ್ದು ಬರಂಗಿದ್ದಾನೆ. ರಾಮ ಲಕ್ಷ್ಮಣ ಹನುಮಂತ ರಾಘವೇಂದ್ರ ಎಲ್ಲ ಎದ್ದು ಬರಂಗಿದ್ದಾರೆ.
ಇವತ್ತು ವಿಶೇಷವಾಗಿ ಮೇಡಮ್ ನಮ್ಮ ನಮ್ಮ ಗುರುಗಳಿಗೆ ಧನ್ಯವಾದ ತಿಳಿಸುವಂತ ದಿನ ಇವತ್ತು ಗುರುಪೂರ್ಣಿಮೆ. ನಿಮ್ಮ ಜೀವನದಲ್ಲಿದ್ದಂತ ಗುರು ಬಗ್ಗೆ ಏನಾದ್ರೂ ಹೇಳಕ್ಕಾಗತ್ತಾ ಅಥವಾ ಧನ್ಯವಾದ ತಿಳಿಸ್ತೀರಾ ಮೇಡಮ್?
ಧನ್ಯವಾದಗಳು, ಎಲ್ಲ ಗುರುಗಳಿಗೂ ಧನ್ಯವಾದಗಳು.
ಎಲ್ಲಾ ಗುರುಗಳಿಗೂ ಧನ್ಯವಾದ. ನೀವು ಮೇಡಮ್, ನಿಮಗೆ ಏನನ್ಸುತ್ತೆ ಮೇಡಮ್ ಇವತ್ತು ರಾಯರ ದರ್ಶನ ಪಡೆದಿದ್ದೀರಾ?
ನಾವು ಸಣ್ಣ ವಯಸ್ಸಿಂದನೂ ರಾಘವೇಂದ್ರ ಮತ್ತೆ ಆ ಸಾಯಿಬಾಬಾ ನೋಡ್ಕೊಂಬಂದಿದ್ದೀವಿ. ಅವ್ರ ಆಶೀರ್ವಾದನೇ ನಮ್ಮ ಮೇಲೆ ಇರೋದು ಇವಾಗ. ಅದಕ್ಕೋಸ್ಕರ ನಾವು ಪ್ರತಿ ಸಾಯಿ ಇದನ್ನು ಗುರುಪೂರ್ಣಿಮೆನೂ ಮತ್ತೆ ಗುರುಗುರುವಾರನೂ ಬಂದು ದೇವ್ರ ದರ್ಶನ ಮಾಡ್ತೀವಿ. ಒಳ್ಳೇದಾಗಿದೆ.
ಹಲವಾರು ಜನ ನಮ್ಮ ಗುರುಗಳು ಮೊದಲ ಗುರುಗಳು ಅಂತಂದ್ರೆ ನಮ್ಮ ತಂದೆ ತಾಯಿ. ನಮ್ಮ ತಂದೆ ತಾಯಿ ಆಶೀರ್ವಾದವನ್ನು ಪಡಿಬೇಕು ಇವತ್ತು. ಅವ್ರಿಗೂ ಒಂದು ಧನ್ಯವಾದ ತಿಳಿಸ್ಬೇಕು ಗುರುಪೂರ್ಣಿಮೆ ದಿನ. ಆ ಬಗ್ಗೆ ನಿಮ್ಗೆ ಏನ್ ಅನ್ಸುತ್ತೆ ಮೇಡಮ್? ನಿಮ್ಮ ಜೀವನದ ಗುರು ಯಾರು ಮೇಡಮ್?
ತಾಯಿ ತಾಯಿನೇ ಫಸ್ಟು, ತಾಯಿ ತಾಯಿ ಫಸ್ಟು. ಆಮೇಲೆ ನೆಕ್ಸ್ಟ್ ನಾವು ಗುರುಗ ಗುರುಗಳನ್ನ ನಾವು ಸುಮಾರು ಚಿಕ್ಕದ್ರಿಂದ ಮಾಡ್ಕೊಂಬಂದಿದ್ದೀವಿ, ಅದನ್ನೇ ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದೀವಿ. ಆ ದೇವ್ರು ನಮ್ಗೆ ಒಳ್ಳೇದು ಮಾಡಿದ್ದಾರೆ ಅಷ್ಟೇ. ಅಷ್ಟೊಂದು ಹೇಳ್ಬೋದು, ಅಷ್ಟೇನೇನಿಲ್ಲ.
ಧನ್ಯವಾದಗಳು ಮೇಡಮ್. ಇದಿಷ್ಟು ಸಾರ್ವಜನಿಕರ ಮಾತಾಗಿರುವಂತದ್ದು. ರಾಯರ ದರ್ಶನವನ್ನ ಪಡೆದು ಎಲ್ಲರೂ ಕೂಡ ಪುನೀತರಾಗಿ ಮೊದಲ ಗುರುಗಳಾದಂತ ತಮ್ಮ ತಂದೆ ತಾಯಿಗೆ ಮೊದಲು ನಮಸ್ಕರಿಸಿ ನಂತರ ನಿಮ್ಮ ಜೀವನದ ಎಲ್ಲ ಗುರು ಹಿರಿಯರು, ಗುರುಗಳು ಹಾಗೂ ಎಲ್ಲ ಶಿಕ್ಷಕರಿಗೂ ಧನ್ಯವಾದವನ್ನ ತಿಳಿಸಿ ರಾಯರ ಆಶೀರ್ವಾದವನ್ನ ಪಡೆದುಕೊಂಡು ಪುನೀತರಾಗಿ ಅಂತ ಹೇಳ್ತಾ ಇರುವಂತದ್ದು. ಇದಿಷ್ಟು ನಾರಾಯಣ್ ಶಾಸ್ತ್ರಿ ರಸ್ತೆಯಲ್ಲಿರುವ ಸುಬ್ಬರಾಯನಕೆರೆ ರಾಘವೇಂದ್ರ ಸ್ವಾಮಿ ಮಠದ ದೃಶ್ಯಾವಳಿಗಳು, ನೇರ ದೃಶ್ಯಾವಳಿಗಳು. ಕ್ಯಾಮ್ರಾ ಪರ್ಸನ್ ಸುರೇಶ್ ಜೊತೆ ಸುಬ್ರಹ್ಮಣ್ಯ, ನಮ್ಮ ಟಿವಿ ಮೈಸೂರು.